Dairy farm start ಮಾಡ್ಬೇಕಂದ್ರೆ ನಮಗೆ ಸಫಿಷಿಯೆಂಟಾಗಿ ಫಾಡರ್ ಸಿಗಬೇಕು. ಸೊ ನಮಗೆ ಆ ಮಾರ್ಕೆಟ್ ಇದೆ ಅನ್ನೋ ಒಂದು ಧೈರ್ಯದ ಮೇಲೆ ನಾವು ಸ್ಟಾರ್ಟ್ ಮಾಡಿದ್ದು ಇಷ್ಟು ಹಸು. ತ್ರೀ ಸಿಕ್ಸ್ಟಿ ಫೈವ್ ಡೇಸು ಅಲ್ಲಿ ಫಾ ನಮ್ಗೆ ಮಾರ್ಕೆಟ್ ವೆಸ್ಟ್ ಸಿಗುತ್ತೆ. ಪಂಜಾಬಿಂದ ಎರಡು ಹಸು ತರಿಸಿದ್ವಿ. ಸೊ ಅದು ನಮ್ಮ ಹಸುಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಹಸುಗೆ ಡಬಲ್ ಸೈಜ್ ಇತ್ತದು. ಡಬಲ್ ಸೈಜ್ ಇದ್ದರೂ ಕೂಡ ಅದಕ್ಕೆ ಮೂಗ್ದಾರ ಇರಲಿಲ್ಲ. ಹಸುದು ಲೈಫ್ ಸ್ಪ್ಯಾನ್ ಇನ್ಕ್ರೀಸ್ ಆಗುತ್ತೆ, ಪ್ರೊಡಕ್ಷನ್ ಇನ್ಕ್ರೀಸ್ ಆಗುತ್ತೆ, ಪ್ಲಸ್ ನಮಗೆ ಮೇಂಟೆನೆನ್ಸ್ ಕಡಿಮೆ ಬರುತ್ತೆ. ಪೆಡಾಕ್ ಸಿಸ್ಟಮಲ್ಲಿ ಬಿಟ್ಟಾಗ ಓಪನ್ ಏರು, ಬಿಸಿಲು ಬೀಳುತ್ತೆ, ಗಾಳಿ ಬರುತ್ತೆ, ಫ್ರೆಶ್ ಏರ್ ಸಿಗುತ್ತೆ. ಸೆವೆಂಟಿ ಪರ್ಸೆಂಟ್ ಪ್ರಾಬ್ಲಮ್ಸ್ ಎಲ್ಲನೂ ಅವಾಯ್ಡ್ ಆಗುತ್ತೆ. ನಮ್ಮದೇ ಒಂದು ಹಸು ಇತ್ತು, ನಾವು ನಾಲ್ಕು ಟೈಮ್ ಹಾಲು ಕರಿತಾ ಇದ್ವಿ. ಈಗ ನಾವು ಸೆಕ್ಸೆಡ್ Semen ಯೂಸ್ ಮಾಡೋದ್ರಿಂದ ನಾವು ಒಂದು ನೈಂಟಿ ನೈನ್ ಪರ್ಸೆಂಟೇ ಎಕ್ಸ್ಪೋರ್ಟ್ ಮಾಡ್ಬೋದು. ನಾವು ಸೆಟೆಡ್ Semen ಹಾಕಿದಾಗ ನನಗೆ ಹೆಣ್ಕರುನೇ ಬಂದಿದೆ, ಗಂಡ್ಕರು ಬಂದಿಲ್ಲ. ಕೆ ಎಮ್ ಎಫ್ ಇದಕ್ಕೆ ಏನು ಡಿಫ್ರೆನ್ಸ್ ಅಂದರೆ ಸರ್, ಇದು ಪೇಮೆಂಟು ಟೆನ್ ಡೇಸ್ಗೆ ಒಂದ್ಸಲಿ ಪೇಮೆಂಟ್ ಇದೆ ನಮಗೆ. ಫೈವ್ ರುಪೀಸ್ ನಮಗೆ ಪ್ರೋತ್ಸಾಹಧನ ಅಂತ ಗೌರ್ಮೆಂಟ್ ಏನು ಕೊಡ್ತಾರೆ ಅದನ್ನು ನಮ್ಮದು ರೆಗ್ಯುಲರ್ ಬಿಲ್ಲಲ್ಲೇ ಆ್ಯಡ್ ಮಾಡಿ ಕೊಟ್ಬಿಡ್ತಾರೆ. ಪೀಕ್ ಪೀರಿಯಡಲ್ಲಿ ನಮಗೆ ಕ್ವಾಂಟಿಟಿ ಜಾಸ್ತಿ ಬರುತ್ತೆ, ಕ್ವಾಲಿಟಿ ಕಡಿಮೆ ಬರುತ್ತೆ. ಮಿಡ್ ಪೀರಿಯಡಲ್ಲಿ ಕ್ವಾಂಟಿಟಿ ಕಡಿಮೆ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಬೆಸ್ಟು ಚೆನ್ನಾಗಿದೆ, ಇದು ಒಳ್ಳೆ ಬ್ರೀಡ್ ಇದೆ. ಪ್ಲಸ್ ಅದಾದಮೇಲೆ ಇದು ಇದು ಬಂದ್ಬಿಟ್ಟು ಇದ್ರ ಮಗಳನ್ನ ನಾನು ಎರಡು ಲಕ್ಷಕ್ಕೆ ಮಾರಿದ್ದೀವಿ ಸರ್. ಇದ್ರ ಮಗಳನ್ನ ಕೊಟ್ಟ ಮೇಲೆ ಅಲ್ಲಿ ಕರು ಆಗ್ತು, ಒಂದು ಫಾರ್ಟಿ ಪ್ಲಸ್ ಕರೀತು ಅಂತ ಹೇಳಿದ್ರು.